ಪರವಾಗಿಲ್ಲ, ಚೆನ್ನಾಗಿದೆ. ಆ ಹುಡುಗಿದೇ ಇಷ್ಟ ಜಾಸ್ತಿ. ಪಾಪ ಪಿಜಿಗಳು ಮಾಡ್ಕೋತಾರೆ. ಇವತ್ತು ಕಷ್ಟ ಜೀವನ, ಮನೆಗಳು ಸಂಸಾರ ಕಷ್ಟ ಇರ್ತದೆ. ಏನೋ ಒಂದು ನಾಲ್ಕು ಕಾಸು ದುಡ್ಡು ಉಳಿಸ್ಬೇಕಂತ ಮಾಡ್ತಾ ಇರ್ತಾರೆ ಮನೆ. ಇಲ್ಲಿ ಹೋಗಿ ಒಂದು ಯಾವುದೋ ಬಿದ್ದು ಯಾವ ಬಿದ್ದೋಗ್ಬಿಟ್ಟು ಈ ರೀತಿ ಲೈಫ್ ಹಾಳು ಮಾಡ್ಕೊಂಡ್ಬಿಡ್ತಾರೆ. ಜನಗಳು ಸಹ ಒಳ್ಳೆ ಸಂದೇಶ ಕೊಟ್ಬಿಟ್ಟಿದ್ದಾರೆ, ಪರವಾಗಿಲ್ಲ, ಮೋಸ ಇಲ್ಲ.
ಸರ್, ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಒಂದೇನಲ್ಲಿ ಹೇಳ್ಬೇಕು ಅಂತ ಅಂದ್ರೆ, ಹೀರೋನ ಹೀರೋ ಆಗಿ ತೋರಿಸ್ತಾರೆ ಎಲ್ಲ ಸಿನಿಮಾಗಳಲ್ಲೂ. ಇದನ್ನ ಹೀರೋಯಿನ್ ಆಗಿ, ಹೀರೋಯಿನ್ ಅವ್ರನ್ನ ಹೀರೋ ತೋರಿಸಿದ್ದಾರೆ. ಸೊ ಅವ್ರನ್ನ ಒಂದು ಲೀಡ್ ಆಗಿ ಇಟ್ಕೊಂಡು ಅಥವಾ ಅವ್ರ ಕಡೆಯಿಂದ ಒಂದು ಕಥೆನ ಮಾಡಿಬಿಟ್ಟು ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ. ಯಾರೇ ಪ್ರೀತಿ ಮಾಡಿದ್ರು ದಯವಿಟ್ಟು ಪ್ರೀತಿ ಮಾಡ್ಬೇಕಾದ್ರೆ ಎಷ್ಟು ಧೈರ್ಯ ಇರುತ್ತೋ, ಕಾನ್ಫಿಡೆನ್ಸ್ ಇರುತ್ತೋ, ಎಲ್ಲ ಬರುತ್ತೆ. ಲೈಕ್ ಅಡಚಣೆಗಳು ಬರುತ್ತೆ, ಅಬ್ಸ್ಟಾಕಲ್ಸ್ ಅಡ್ಡಗಳು ಬರ್ತವೆ. ಏನು ತಲೆ ಕೆಡಿಸ್ಕೋಬೇಡಿ, ಏನು ಪ್ರಪಂಚ ಮುಳುಗೋಗಲ್ಲ. ಪೇರೆಂಟ್ಸ್ ಹತ್ರ ಹೋಗ್ಬಿಟ್ಟು ಧೈರ್ಯವಾಗಿ ಹೇಳಿ ಅಷ್ಟೇ. ಪ್ರೀತಿ ಮಾಡ್ಬೇಕಾದ್ರೆ ಏನ್ ಧೈರ್ಯ ಇರುತ್ತೋ ಅದನ್ನ ಫ್ಯಾಮಿಲಿ ಹತ್ರ ಹೋಗ್ಬಿಟ್ಟು ಅಪ್ಪ ಅಮ್ಮ ಹತ್ರ ಆಗ್ಬಿಟ್ಟು ಹೇಳ್ಬೇಕು, ಅಷ್ಟು ಧೈರ್ಯವಾಗಿ ಹೇಳಿ. ಒಂದು ಒಳ್ಳೆ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಇದು ನೋಡ್ಬೇಕು ಆಕ್ಚುಲಿ. ಇವತ್ತೇನು ಲಿವಿಂಗ್ ಟುಗೆದರ್ ಅಂತ ಏನ್ ಕರೀತಾರಲ್ಲ, ಓಕೆ, ಅದ್ರಲ್ಲಿ ಇದ್ಬಿಟ್ಟು ನಮಗೆ ಇಷ್ಟ ಆಗಿಲ್ಲ ಅಂದ್ರೆ ಓಕೆ, ನೀನ್ ಇಷ್ಟ ಆಗಿಲ್ಲ ಬೇಡ ಅಂತ ಹೋಗೋದಲ್ಲ. ಅದು ಲಿವಿಂಗ್ ಟುಗೆದರ್ ಕೂಡ ಅದನ್ನ ಸರಿನಾ ತಪ್ಪು ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಬಟ್ ಯಾರನ್ನ ಪ್ರೀತಿಸ್ತಾರೋ ಅವ್ರನ್ನೇ ಮದುವೆ ಆಗಿ. Thank you.
ಸರಿ, ಈ ತರ ಸ್ಟೋರಿಗಳು ತುಂಬಾ ನಡೀತಾ ಇರೋದೆ, ರಿಯಲ್ ಸ್ಟೋರಿ ತರನೇ ಇದೆ. ಆದ್ರೆ ಇನ್ನು ಮುಂದೆ ಈ ತರ ನಡಿಬಾರ್ದಂತೆ ನನ್ನ ಅನಿಸಿಕೆ. ತುಂಬಾ ಚೆನ್ನಾಗಿದೆ. ಶಶಿ ಅವರ ಆಕ್ಟಿಂಗ್ ಕೂಡ ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ. ಎಚ್ಚೆತ್ತವಾಗಿ ಏನ್ ಈ ಪ್ರೇಮಿಗಳು ಏನಿದ್ದೀರಾ, ಪ್ರೀತಿ ಮಾಡಿದ್ರೆ ಮಾಡಿ, ಮನೇಲಿ ಒಪ್ಸೋ ತಾಕತ್ತಿದ್ರೆ ಒಪ್ಸಿ ಮದುವೆ ಆಗಿ. ದಯವಿಟ್ಟು ಈ ಮಧ್ಯೆ ಈ ತರ ಎಲ್ಲ ಮಾಡ್ಕೊಂಡು ಒಂದು ಜೀವನ ಹಾಳು ಮಾಡ್ಕೊಂಡು ತಪ್ಪು. ಈ ಕಡೆ ತಂದೆ ತಾಯಿ ಪ್ರೀತಿಯಿಂದ ಸಾಕಿರ್ತಾರೆ, ತುಂಬಾ ತಪ್ಪಾಗುತ್ತೆ. ದಯವಿಟ್ಟು ಬಂದೆಲ್ಲ ಸಿನಿಮಾ ನೋಡಿ, ಯಥೇಚ್ಛವಾಗಿ ಪ್ರೇಮಿಗಳು ಬಂದು ಸಿನಿಮಾ ನೋಡಿ. ಇದನ್ನ ತುಂಬಾ ತಿಳ್ಕೊಳೋದು ತುಂಬಾ ಚೆನ್ನಾಗಿದೆ. ಸೊ ಅದರಲ್ಲಿ ಹೀರೋಯಿನ್ ಕ್ಯಾರೆಕ್ಟರ್ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. ಸಿನಿಮಾಗೆ all the best. Thank you.
ಚೆನ್ನಾಗಿದೆ, ಒಳ್ಳೆ ಸ್ಟೋರಿ ಇದೆ. ಮತ್ತೆ ಈಗಿನ ಜನರೇಷನ್ ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿದೆ, ಸೂಪರ್ ಆಗಿದೆ ಸರ್. ಫಿಲಮ್ ಚೆನ್ನಾಗಿದೆ, ಚೆನ್ನಾಗಿದೆ ಸರ್. ಲಾಸ್ಟಲ್ಲಿ ಒಂದ್ ಸ್ವಲ್ಪ ಕಣ್ಣಲ್ಲಿ ನೀರು ಬರುವಂತ ದೃಶ್ಯ ಇದೆ, ಚೆನ್ನಾಗಿದೆ sir film. Mr and Mrs Ramachari ಆದ್ಮೇಲೆ ಇದೊಂದು ಬೆಸ್ಟ್ ಮೂವಿ ಅಂತ ಹೇಳ್ಬೋದು. ಚೆನ್ನಾಗಿದೆ ಸರ್.
ಈಗಿನ ಸಿಚುವೇಶನ್ ಅಲ್ಲಿ ಲಿವಿಂಗ್ ಟುಗೆದರ್ ಅಂತ ಎಲ್ಲ ತುಂಬಾ ಜನ ಲೈಫ್ ಹಾಳು ಮಾಡ್ಕೊಂತಾ ಇದಾರೆ. ಅವರು ಒಂದ್ಸಲ ಬಂದು ನೋಡಿ ಮೂವಿಗಳನ್ನ. ನೀವು ಒಬ್ರೇ ಅಲ್ಲ, ನಿಮ್ಮ ಅಪ್ಪ ಅಮ್ಮ ಇರ್ತಾರೆ ಮನೇಲಿ, ವಯಸ್ಸಾದ ಅಜ್ಜಿ ತಾತ ನಿಮ್ಮ ಮೇಲೆ ತುಂಬಾ ಕನಸುಗಳು ಕಟ್ಕೊಂಡಿರ್ತಾರೆ. ಅದನ್ನೆಲ್ಲ ಬಿಟ್ಟು ಯಾರೋ ಒಬ್ಬನಿಗೋಸ್ಕರ ಲಿವಿಂಗ್ ಟುಗೆದರ್ ಅಲ್ಲಿ ಇಟ್ಕೊಂಡು ನಿಮ್ ಜೀವನ ನೀವೇ ಹಾಳು ಮಾಡ್ಕೊಂತೀರಾ. ಇದನ್ನ ಯಾರ್ಯಾರು ಇದ್ದೀರಾ, ಲವರ್ಸ್ ಗಳಾಗ್ಲಿ, ಇಲ್ಲ ಲಿವಿಂಗ್ ಟುಗೆದರ್ ಅಲ್ಲಿ ಇರ್ತೀನಿ, ಮುಂದಿನ ವರ್ಷ ಮದುವೆ ಆಗ್ತೀನಿ, ಆಚೆ ವರ್ಷ ಮದುವೆ ಆಗ್ತೀನಿ ಅನ್ನೋರು ಬಂದು ಒಂದ್ಸಲ ನೋಡಿ ಸಿನಿಮಾ. ತುಂಬಾ ಚೆನ್ನಾಗಿದೆ ಸಿನಿಮಾ, ಮೆಸೇಜ್ ಇದೆ, ಒಳ್ಳೇದಾಗ್ಲಿ ಸಿನಿಮಾಗೆ, ತುಂಬಾ ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ. ಇವಾಗ ನಡೀತಾ ಇರೋ ಕಾಲ ಆ ತರ ಮೂವಿ ಇದೆ.
It's a nice movie. It's a sentiment, and it's showing the current trend in the society. It's a good movie to watch. Thank you.
Nice movie, nice message to the youngsters, and good narration, combination of emotion. I think great thought making a movie with two characters inside a flat. Nice message for all the youngsters.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಸರ್, ಸ್ಟೋರಿ ಚೆನ್ನಾಗಿದೆ ಸರ್.
ಯಾಕೆ ಬಂದು ನೆಕ್ಸ್ಟ್ ಜನ ಸಿನಿಮಾ ನೋಡ್ಬೇಕು ಈ ಸಿನಿಮಾ?
ನೋಡ್ಬೇಕು ಸರ್, ಪಬ್ಲಿಕ್ ನೋಡ್ಬೇಕು ಸರ್ ಚಿನ್ನ.
ಯಾಕೆ ನೋಡ್ಬೇಕು?
ಅದೇ ನೋಡ್ಕೊಬೇಕು ಸರ್ ಎಲ್ಲಾನು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್.
ಈ ಜನರೇಷನ್ ಅಲ್ಲಿ ಇದು ಬೇಕಾಗಿದೆ. ಒಳ್ಳೆ ಮೆಸೇಜ್ನೂ ಇದೆ ನೋಡಿ. Thank you. ಚೆನ್ನಾಗಿದೆ. ಫಸ್ಟ್ ಮೂವಿ ಅಲ್ಲ, ಅವ್ರಿಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ಅವ್ರಿಗಿನ್ನೂ ಚೆನ್ನಾಗಿ ಮಾಡ್ಬೇಕಂತ ನನ್ನ ಪ್ರೇಯರ್ಸ್ ಅದು. Thank you. ಹೌದು,
ಯಾರೆಲ್ಲ ಈ ಸಿನಿಮಾ?
ಇಲ್ಲ, ಇದೆಲ್ಲ ಚೆನ್ನಾಗಿದೆ ಅಷ್ಟೇ.
ಮೇಡಮ್, ಯಾಕೆ ನೆಕ್ಸ್ಟ್ ಜನರು ಸಿನಿಮಾ ನೋಡ್ಬೇಕು? ಈ ಸಿನಿಮಾನ ಯಾಕೆ ನೋಡ್ಬೇಕು?
ನೋಡಿ, ಮೆಸೇಜ್ ಇದೆ ಅಲ್ಲ, ಒಳ್ಳೆ ಮೆಸೇಜ್.
ಯಾಕೆ ನೋಡ್ಬೇಕು? ಅದಕ್ಕೊಂದು ರೀಸನ್ ಇರುತ್ತಲ್ಲ, ಯಾಕೆ ನೋಡ್ಬೇಕು?
ಹಂಗ್ ಕೇಳಿದ್ರೆ ನನ್ಗೆ ಗೊತ್ತಿಲ್ಲ ಅಲ್ಲ, ಬಿಡಿ ಪ್ಲೀಸ್.
ಸಿನಿಮಾ ಚೆನ್ನಾಗಿದೆ, ಇದು ಒಳ್ಳೆ concept, new generation movie.
Sir, ಏನ್ ಇಷ್ಟ ಆಯ್ತು ಸರ್?
ಇಷ್ಟ ಅಂದ್ರೆ ಲಿವಿಂಗ್ ಟುಗೆದರ್ ಪ್ರೆಸೆಂಟ್ ಏನ್ ಸಿಚುವೇಶನ್ ಇದೆ, ಸೊ ಅದು ಅವ್ರವ್ರ ಅಭಿಪ್ರಾಯ, ಏನ್ ಮಾಡೋದು, ಆ ತರ ಹೋಗುತ್ತೆ.
ಸರ್, ಮುಂದಿನ ಜನರು ಇವಾಗ ಯಾಕೆ ಬಂದು ಈ ಸಿನಿಮಾ ನೋಡ್ಬೇಕು?
ಓಕೆ. ಇಟ್ಸ್
ಸಿನಿಮಾ ನೋಡ್ಬೇಕಲ್ಲ, ಯಾಕೆ ನೋಡ್ಬೇಕು ಈ ಸಿನಿಮಾನ?
ಇದು ನೋಡ್ಬೇಕು, ಯಾಕಂದ್ರೆ
ಯಾಕೆ?
ಏನ್ ಹೇಳೋದು?
ಹೇಳಿ ಸರ್, ಏನು?
ಇಲ್ಲ.
ಇದು ಹೊಸ ಕಾನ್ಸೆಪ್ಟ್ ಅಲ್ವಾ? ಇವಾಗ ಲಿವಿಂಗ್ ಟುಗೆದರ್ ತುಂಬಾ ಫೇಮಸ್ ಆಗಿದೆ. ಬ್ಯಾಂಗ್ಳೂರು IT hub ಇರೋದ್ರಿಂದ ತುಂಬಾ ಜನ ಮಾಡ್ತಾ ಇದ್ದಾರೆ ಆ ಥರ. ಸೊ ಇದು ನೋಡಿದ್ರೆ ಜನರಿಗೆ ಸ್ವಲ್ಪ ಅರ್ಥ ಆಗುತ್ತೆ. ಅವು ಇದರಲ್ಲಿ ಒಳ್ಳೇದೇನಿದೆ, ಕೆಟ್ಟದೇನಿದೆ, ಲಿವಿಂಗ್ ಟುಗೆದರ್ ಕಾನ್ಸೆಪ್ಟ್ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ.
ಹೀರೋಯಿನ್ ಆಕ್ಟಿಂಗ್ ಹೇಗಿದೆ? ಈ ಸಿನಿಮಾನ ನೆಕ್ಸ್ಟ್ ಜನರು ಯಾಕೆ ಬಂದು ನೋಡ್ಬೇಕು ಸಿನಿಮಾನ?
ಯಾಕೆ ಬಂದು ನೋಡ್ಕೋಬೇಕಂದ್ರೆ ಅವ್ರು ತಿಳ್ಕೋಬೇಕು, ಈ ತರ ಲಿವಿಂಗ್ ಟುಗೆದರ್ ಇದೆ, ಏನೇನಾಗುತ್ತೆ, ಏನೇನ್ ಕಷ್ಟ ಇದೆ, ಏನೇನ್ ಇದಿದೆ ಅಂತ ತಿಳ್ಕೋಬೇಕು. ಇದು ಬೇಸಿಕಲಿ ಅವೇರ್ನೆಸ್ ಕೊಡ್ತಾರೆ ಅಷ್ಟೇ.
ನಿಮ್ಗೆ ಲಿವಿಂಗ್ ಟುಗೆದರ್ ಓಕೆನಾ?
I don't prefer, ನಾನು ಪ್ರಿಫರ್ ಮಾಡಲ್ಲ.
Thank you. Cinema ಹೇಗಿದೆ?
படம் ரொம்ப சூப்பரா இருக்கு, ரொம்ப நல்லா இருந்துச்சு. வில்லன் கேரக்டர் ரொம்ப பெஸ்ட், ரொம்ப நல்லா இருக்கு படம். ஓகே.
ಸಿನಿಮಾ.
புரிஞ்சது புரிஞ்சது புரிஞ்சது.
ಏನ್ ಇಷ್ಟ ಆಯ್ತು?
Villain entry was nice.
Tamil?
Tamil, Tamil.
Kannada ಬರೋದಿಲ್ಲ.
கன்னடம் தெரியும்.
ಅರ್ಥ ಆಯ್ತಾ ಸಿನಿಮಾ?
ஆ, புரிஞ்சிச்சு.
ಕನ್ನಡ ಬರೋದಲ್ಲ, ಹೇಗೆ ಅರ್ಥ ಆಯ್ತು?
கொஞ்சம் கொஞ்சம்.
லிவிங் டுகெதர் எப்படி, அவங்களோட இது எப்படி இருக்கு, இது ஃபர்ஸ்ட் அம்மா அப்பா சேர்ந்து வைக்கிற மேரேஜ் தான் பெஸ்ட் அப்படின்ற மாதிரி ஒரு லெசன் இது.
ಸ್ವಲ್ಪ ಸ್ವಲ್ಪ.
ಹಾಕ್ಬಿಡು, ಅಲ್ಲ ಹಾಕ್ಬಿಡು ಸರ್. ಒಳ್ಳೆ ಒಟ್ಟಿಗೆನಾ? ಒಟ್ಟಿಗೆ ಆಗಲ್ಲ, ಅಲ್ಲ ಹಾಕು ಸರ್ಗೆ. ಆಗುತ್ತಾ? ಬನ್ನಿ ಬನ್ನಿ ಸರ್, ಮುಂದೆ ಬನ್ನಿ. ಆಗುತ್ತಾ? ಹಾ.
ಸರ್, ಹೇಗೆ ಅನಿಸ್ತು ಸಿನಿಮಾ?
ಎಲ್ಲ ಆಡಿಯನ್ಸ್ ಹೇಳ್ಬೇಕು, ನೀವೆಲ್ಲರೂ ಹೇಳ್ಬೇಕು. ನೀವು ನೋಡಿದ್ರಲ್ಲ ಹೆಂಗಿತ್ತು ಅಂತ ಹೇಳಿ. ಕಷ್ಟಪಟ್ಟು ಮಾಡಿದೀವಿ, ಚೆನ್ನಾಗಿ ಬಂದಿದೆ ಅಂತ ಹೇಳಿ ಆಡಿಯನ್ಸ್ ಕಡೆಯಿಂದ ರಿಸಲ್ಟ್ ಇದೆ. ಮೈಸೂರಲ್ಲಿ ಒಳ್ಳೆ ರಿಸಲ್ಟ್ ಹೋಗಿದೆ, ಮತ್ತೆ ಮಂಗಳೂರು ಎಲ್ಲ, ಹಾಸನ್ನು ಈಗ ಜಸ್ಟ್ ಕಾಲ್ ಬಂತು ಈಗ. ಈವನ್ ಮಂಗಳೂರು ಚೆನ್ನಾಗಿ ನಡೀತಿದೆ ಅಂತ ಹೇಳಿ ಇದು ಬಂತು ನಮಗೆ. ಸೊ ಇನ್ನು ಮುಂದೆ ನೀವೇ ಎಲ್ಲ ಇದು ಮಾಡಬೇಕು ನಮಗೆ. ಚೆನ್ನಾಗಿ ಬಂದಿದೆ, ಒಳ್ಳೆ ಸ್ಟೋರೀಸ್ ಇದೆ. ಎಲ್ಲ ರೈಟರ್ ನೀವು ನೋಡಿರ್ತೀರಲ್ಲ ಪೇಪರ್ಸ್ ಇದೆಲ್ಲ. ಇದು ಒಂದು ಒರಿಜಿನಲ್ ಒಂದು ಸ್ಕ್ರಿಪ್ಟ್ ಅನ್ನ ನಾವು ನೋಡ್ಕೊಂಡು ಮಾಡಿರೋದು. ಸೊ ನಾವು ಹ್ಯಾಪಿ ಆಗಿದ್ದೀವಿ. ಮತ್ತೆ ಆಡಿಯನ್ಸ್ ಹೇಳ್ಬೇಕು ನಮಗೆ ಹೆಂಗಿರ್ತಾ ಇದೆ.
ನೆಕ್ಸ್ಟ್ ವಿಸಿಟ್ ಎಲ್ಲಿ ಮಾಡ್ತಾ ಇದ್ದೀವಿ? ನೆಕ್ಸ್ಟ್ ವಿಸಿಟ್ ಎಲ್ಲಿ ಮಾಡ್ತಾ ಇದ್ದೀವಿ?
ನೆಕ್ಸ್ಟ್ ವಿಸಿಟ್ ಹುಬ್ಳಿಗೆ ಹೋಗ್ತಾ ಇದೀವಿ. ಯಾಕಂದ್ರೆ ಹುಬ್ಳಿಯಲ್ಲಿ ನಮಗೆ 6 ಥಿಯೇಟರ್ ಸಿಕ್ಕಿದೆ. ನಾವು ಅಲ್ಲೇ ವಿಸಿಟ್ ಇದು ಮಾಡ್ತಾ ಇದೀವಿ. ಅಲ್ಲಿ ಫಂಕ್ಷನ್ ಇದೆ, ಅಲ್ಲಿ ಮಾಡ್ತೀವಿ.
ಯಾರೆಲ್ಲ ಇನ್ನೂ ಸಿನಿಮಾ ನೋಡಿಲ್ಲ ಅವರಿಗೆ ಏನ್ ಹೇಳಕ್ಕೆ?
ಖಂಡಿತವಾಗ್ಲಿ ಇವರು ಒಂದ್ಸತಿ ಆದ್ರೂ ಈ ಸಿನಿಮಾನ ನೋಡಬೇಕು. ನಾವು ಬೆಂಗಳೂರಲ್ಲಿ ಎಲ್ಲ ಕಡೆ ಎಲ್ಲ ಸ್ಟೇಟ್ ಅಲ್ಲಿ ನಡೆಯೋದು ಒಂದು ಕತೆ ಇದು ನಾನು ಕೊಟ್ಟಿರೋದು. ಸೊ ಸುಮ್ಮನೆ ಜಸ್ಟ್ ಒಂದು ಫೈಟ್, ಒಂದು ಸಾಂಗ್ಸ್ ಈ ತರ ಕೊಡದೆ ನಾವು ಏನ್ ಕೊಡಬೇಕು ಅದನ್ನ ಕೊಟ್ಟಿದ್ದೀವಿ. ಆದ್ರೆ ಈ ಸ್ಟೋರಿನ ನಾವು ಯಾವ ತರ ಹೇಳಬೇಕು ಅಂತ ಹೇಳಿ ಹೇಳಿದೀವಿ. ಇದು ನಡೀತಾ ಇರೋ ಒಂದು ಕತೆ ಇದು. ಈಗ ಬೆಂಗಳೂರಲ್ಲಿ ಹೆಚ್ಚು ನಡೀತಾ ಇರೋ ಒಂದು ಕತೆ. ಇಲ್ಲಿ ಯಾರೆಲ್ಲ ಔಟ್ ಆಫ್ ಸ್ಟೇಷನ್ ಇಂದ ಬರ್ತಾರೆ, ಅವರೆಲ್ಲ ಹೆಂಗೆಲ್ಲ ಮನೆಗಳು ತಗೊಂತಾರೆ, ಎಲ್ಲ ಏನೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಅಂಡರ್ಗೋ ಹೋಗ್ತಾರೆ, ಲಿವಿಂಗ್ ಟುಗೆದರ್ ಕಾನ್ಸೆಪ್ಟ್ ಇದು. ಸೊ ಅದಕ್ಕೆ ಹೆಂಗ್ ಮಾಡಿದ್ವಿ.
ಸರ್, ಲಿವಿಂಗ್ ಟುಗೆದರ್ ನೀವು ಪ್ರಿಫರ್ ಮಾಡ್ತೀರಾ?
ಪ್ರಿಫರ್ ಮಾಡಲ್ಲ ಅಂತ ಅರ್ಥ. ಅಂದ್ರೆ ಅದಕ್ಕೆ ಲಿಮಿಟ್ಸ್ ಇರಬೇಕು ಅಂತ ಅರ್ಥ. ಓವರ್ ಹೆಚ್ಚು ಹೋಗಿದ್ರೆ ಏನೆಲ್ಲ ನಡೆಯುತ್ತಂತ ಅಲ್ಲಿ ಅರ್ಥ ಇದು. ಎಲ್ಲದಕ್ಕೂ ಲಿಮಿಟ್ಸ್ ಅಷ್ಟೇ.
Whatever producers are told, it's same thing I'm also saying. This is the living together concept. I think this is only for young couples, awareness film. So this is movie, first movie in Kannada. So you please support us. Thank you, thank you so much.
Director ಫ್ರಮ್ ಚೆನ್ನೈ ಅವರು. ಈ ಕತೆ ಅಲ್ಲಿಂದ ಶುರುವಾಯಿತು. ಸೊ ನಾವು ಇಲ್ಲಿ ಮಾಡಿ ಮತ್ತೆ ತಮಿಳಲ್ಲೂ ಬಿಡಬೇಕು ಅಂತ ಹೇಳಿ ಒಂದಿದೆ. ಸೊ ಮಾಡ್ತಾ ಇದ್ದೀವಿ. ಆಲ್ರೆಡಿ ಮುಗ್ದೋಗಿದೆ ಒಂದು 90%, ಇನ್ನು 10% ಬ್ಯಾಲೆನ್ಸ್ ಇದೆ ಸರ್. ಒಂದ್ ತಿಂಗಳು ಬಿಟ್ಟು ಅಲ್ಲಿ ರಿಲೀಸ್ ಮಾಡೋಣ ಅಂತ ಹೇಳಿ ಇದು. ಅದಕ್ಕೆ ಈಗ ಕಲಿತಾ ಇದ್ದಾರೆ.